Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತಿನ ವಿಡಿಯೋನ ದೇವರ ಪೂಜೆಯಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮನೆ ಕ್ಲೀನಾಗಿ ಕಸ ಗುಡಿಸಿ, ಮನೆಯೆಲ್ಲ ಒರೆಸಿ, ಪಾತ್ರೆ ಎಲ್ಲ ಕ್ಲೀನಾಗಿ ಬೆಳಗಿ, ಮನೆಯೆಲ್ಲ ಕ್ಲೀನ್ ಮಾಡಿದ ಮೇಲೆ ಪೂಜೆ ಕೂಡ ಸ್ನಾನ ಮಾಡ್ಕೊಂಡು ಬಂದು ಮುಗಿಸಾಯಿತು. ನಾರ್ಮಲಾಗಿ ಯಾವ ಯಾವ ರೀತಿ ಮಾಡ್ತೀನಿ ಕೆಲಸ ಆ ರೀತಿನೇ ಎಲ್ಲ ಮಾಡಿ ಮುಗಿಸಿದ ಮೇಲೆ ಸ್ವಲ್ಪ ಬಟ್ಟೆ ಹೊಲಿಯೋ ಕೆಲಸ ಇತ್ತು. ತುಂಬ ಬಟ್ಟೆಗಳನ್ನ ತಗೊಂಡಿದ್ನಲ್ವ ಈಗ ಫಂಕ್ಷನ್ಸು ಅಂತ ಒಂದೊಂದು ಫಂಕ್ಷನ್ಗೆ ಒಂದೊಂದು ಆನ್ಲೈನಿಂದ ತರಿಸ್ಕೊಂಡಿದ್ದೆ. ಒಂದೊಂದು ಸರಿ ಮೈಸೂರಿಗೆ ಹೋದಾಗ ಅಲ್ಲಿ ನಮ್ಮ ಅಕ್ಕನ ಜೊತೆ ಒಂದು ತರಿಸ್ಕೊಂಡು ತಗೊಂಡು ಬಂದೆ. ಏನಾಗ್ಬಿಟ್ಟಿತ್ತು ಅಂದರೆ, ಇದು ತಗೊಳ್ಳೋದೆಲ್ಲ ನಾನು ಕಾಟನ್ ಬಟ್ಟೆ ಆಗಿರೋದ್ರಿಂದ ಸ್ವಲ್ಪ ಟೈಟ್ ಆಗ್ಬಿಡ್ತು. ನೀರಿಗೆ ಹಾಕಿದ ತಕ್ಷಣ ಶಿಂಕ್ ಆಗಿ ಬಟ್ಟೆ ಎಲ್ಲ ಸ್ವಲ್ಪ ಕೈ ಸ್ಲೀವ್ಸ್ ಎಲ್ಲ ಟೈಟ್ ಆಯಿತು. ಸರಿ, ಒಳಗಡೆ ಎಕ್ಸ್ಟ್ರಾ ಬಟ್ಟೆ ಇದ್ದರೆ ನಾವು ಸ್ಟಿಚ್ ಮಾಡೋದಾ ಅಂತ ನೋಡಿದ್ರೆ ಬಟ್ಟೆನೇ ಇಲ್ಲ. ಕರೆಕ್ಟಾಗಿ ಕೊಟ್ಬಿಟ್ಟವ್ರೆ ಡಬಲ್ ಎಕ್ಸೆಲ್ಲು ಅಂತ. ನಾನೇನು ಮಾಡಿದೆ, ಅದಕ್ಕೆ ಸ್ಲೀವ್ಸು ತುಂಬ ಟೈಟ್ ಆಗ್ತಿತ್ತು ಅಂತ ಕಟ್ ಮಾಡಿ ಚಿಕ್ಕದಾಗಿ ಸ್ಲೀವ್ಸು ತೋಳನ್ನ ಕಟ್ ಮಾಡಿ, ದೊಡ್ಡ ಸ್ಲೀವ್ಸ್ ಬೇಡ ಅಂತ ಕಟ್ ಮಾಡಿಬಿಟ್ಟು ಚಿಕ್ಕದಾಗಿ ಇಟ್ಕೊಳ್ಳೋದ ಅಂತ ಇಟ್ಕೊಂಡೆ ಫ್ರೆಂಡ್ಸ್. ಇದ್ರ ಜೊತೆಗೆ ಮಿಷಿನಲ್ಲಿ ಬಟ್ಟೆ ಹೊಲಿಯೋಕ್ಕೆ ದಾರಗಳೆಲ್ಲ ಒಂದು ಕೂಡ ಇಲ್ಲದೆ ಖಾಲಿ ಆಗ್ಬಿಟ್ಟಿತ್ತು. ನಮ್ಮ ಮಾಮನ್ಗೆ ಹೇಳ್ತಾ ಇದ್ದೆ, ಬಟ್ಟೆ ಎಲ್ಲ ಸ್ಟಿಚ್ ಬಿಟ್ಟು ಇರೋದನ್ನೆಲ್ಲ ಪ್ಯಾಂಟ್ನೆಲ್ಲ ಇಟ್ಟಿದ್ರು ಹೊಲಿ ಅಂತ, ಆದರೆ ದಾರ ತಂದು ಕೊಟ್ಟಿರಲಿಲ್ಲ. ಅದಕ್ಕೆ ಮಾಮ ದಾರ ಇಲ್ಲ ಮಾಮ ಹೊಲಿಯೋಕ್ಕೆ ಅಂತ ಹೇಳಿದ್ದೆ. ಸರಿ, ಏನು ಮಾಡಿದ್ರು, ಇಟ್ಬಿಟ್ಟು ಹೋಗ್ಬಿಟ್ಟಿದ್ರು. ನಾನೇನು ಮಾಡಿದೆ, ಆನ್ಲೈನಿಂದ ತರಿಸ್ಕೊಂಡಿದ್ದೆ ಫ್ರೆಂಡ್ಸ್. ಇದು ಎರಡನೇ ಡಬ್ಬ. ಇದರಲ್ಲಿ ಎಲ್ಲ ಇರುತ್ತೆ ನೋಡಿ. ಸೂಜಿ ದಾರ ಏನಾದರೂ ಎಕ್ಸ್ಟ್ರಾ ಹೊಲ್ದ್ಬಿಟ್ಟಿದ್ರೆ ಅದನ್ನು ಬಿಡಿಸೋಕ್ಕೆ ಈ ಥರ ಸೂಜಿ ಕೊಡ್ತಾರೆ. ಆಮೇಲೆ ಗುಂಡು ಪಿನ್ನು, ಬಟ್ಟೆ ಆ ಕಡೆ ಈ ಕಡೆ ಸರಿದಿದ್ದಂಗೆ ಚುಚ್ಚೋಕ್ಕೆ ಆ ಥರ ಗುಂಡು ಪಿನ್ ಕೊಡ್ತಾರೆ. ಅದಾದಮೇಲೆ ಒಂದು ಮೆಷರ್ಮೆಂಟ್ ಟೇಪು, ಅದಾದಮೇಲೆ ದಾರ ಒಂದು ಟ್ವೆಂಟಿ ತ್ರೀ ಪೀಸಸ್ ಕೊಟ್ಟಿದ್ದರು. ಇನ್ನೂ ಮಿಕ್ಕಿದ ಐಟಮ್ಸ್ ಎಲ್ಲ ಅದರಲ್ಲಿತ್ತು ಫ್ರೆಂಡ್ಸ್. ಅದನ್ನೆಲ್ಲ ಸೆಟ್ಟು ಸೇರಿಸಿ ಒನ್ ಸೆವೆಂಟಿ ಏನೋ ಆಯಿತು. ಅದರಿಂದ ಅದನ್ನು ತರಿಸ್ಕೊಂಡಿದ್ದೆ ನೋಡಿ. ಈ ಡ್ರೆಸ್ಸು ಸ್ವಲ್ಪ ಕೆಳಗಡೆ ಲೆಂತು ಜಾಸ್ತಿ ಇತ್ತು ಅಂತ ಇದನ್ನು ಹಾಗೇನೆ ಮಡಚಿ ಹೊಲ್ದೆ. ಸೈಡು ಕೂಡ ಎಷ್ಟು ಬಟ್ಟೆ ಎಂಡಲ್ಲಿ ಹೊಲಿಬೇಕು ಅಷ್ಟು ಹೊಲ್ದೆ. ಈ ಡ್ರೆಸ್ ಏನಾಗಿತ್ತು ಅಂದರೆ ಸ್ವಲ್ಪ ಕತ್ತತ್ರ ತುಂಬ ಡೀಪ್ ಇತ್ತು ಅಂತ ಈ ಕಡೆ ಈ ಕಡೆ ಎರಡು ಕಡೆ ಸ್ಟಿಚ್ ಮಾಡಿದ್ದೀನಿ. ಅದರಿಂದ ಸರಿ ಆಯಿತು. ಸ್ಲೀವ್ಸ್ ಏನು ಚಿಕ್ಕದು ಮಾಡಲಿಲ್ಲ, ಅದನ್ನು ಹಾಗೇನೆ ಬಿಟ್ಟೆ. ಇದನ್ನೆಲ್ಲ ಹೊಲಿಯೋ ತನಕನೇ ಎರಡು ಗಂಟೆವರೆಗೂ ಆಗ್ಬಿಡ್ತು. ಹೊಲಿತಾ ಇರಬೇಕಾದ್ರೇ ಮಕ್ಕಳಿಗೆಲ್ಲ ಊಟ ಕೊಟ್ಟೆ, ಅಡುಗೆ ಮಾಡಿ. ಅದೆಲ್ಲ ಆದಮೇಲೆ ಒಂದು ಮೂರು ಗಂಟೆ ಆಯ್ತಿತ್ತು. ಸರಿ, ಇನ್ನೊಂದು ಡ್ರೆಸ್ಸು ಇತ್ತಲ್ಲ ಅಂತ ಅದನ್ನು ಕೂಡ ಸ್ಟಿಚ್ ಮಾಡ್ತಾಯಿದ್ದೆ. ಅವ್ರದ್ದು ಪ್ಯಾಂಟೆಲ್ಲ ಕೊಟ್ಟಿದ್ರಲ್ಲ, ಸ್ಟಿಚ್ ಬಿಟ್ಟೋಗಿತ್ತು ಅಂತ ಅದನ್ನು ಕೂಡ ಹೊಲ್ದೆ. ನೋಡಿದ್ರೆ ಸರ್ಪ್ರೈಸಾಗಿ ನಮ್ಮ ಮಾಮ ಬಂದು ಬೇಗ ಬಂದ್ಬಿಟ್ರು ಮನೆಗೆ, ಮಕ್ಕಳು ಲೀವಲ್ಲಿ ಇದ್ದಾರಲ್ಲ ಅಂತ. ಆಗ ಸರಿ, ಮಕ್ಕಳು ತುಂಬ ಕೇಳ್ತಾನೆ ಇದ್ರಲ್ವ ಲೀವಲ್ಲಿ ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ ಅಂತ. ನಾನು ಬೇರೆ ಹೇಳ್ತಾ ಇದ್ದೆ, ಊರಿಗೆ ಹೋದರೆ ಬಂದ್ಬಿಡು ಬಂದ್ಬಿಡು ಅಂತ ಕರಿತೀಯಪ್ಪ, ಇಲ್ಲಿ ಬಂದರೆ ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತ. ನನಗೇನಂದರೆ ನಮ್ಮ ಮಾಮನ ಜೊತೆ ಹೋಗೋಕ್ಕೆ ಇಷ್ಟ. ಅದೇ ನಮ್ಮ ಮನೇಲಿರೋರು ಕರೆದ್ರೆ ಹೋಗೋಕ್ಕೆ ಇಷ್ಟಪಡಲ್ಲ, ಮನೇಲೇ ಇರ್ತೀನಿ ಮನೇಲೇ ಇರ್ತೀನಿ ಅಂತೀನಿ. ಆದರೆ ನಮ್ಮ ಮಾಮ ಮಕ್ಕಳು ಇವ್ರ ಜೊತೆ ಎಲ್ಲ ಹೋಗ್ಬೇಕು ಅಂದರೆ ಇಷ್ಟ ಆಗುತ್ತೆ ನನಗೆ. ಅದರಿಂದ ಸರಿ ಕರೀತಾ ಅವರಲ್ಲ ಅಂತ ಮಕ್ಕಳು ಬೇರೆ ತುಂಬ ಹಿಂಸೆ ಮಾಡ್ತಾಯಿದ್ರು ಹೋಗೋದಾ ಅಂತ. ಏನಿಲ್ಲಿ ಬೆಂಗಳೂರಲ್ಲಿ ಸುತ್ತ ಪ್ಲೇಸ್ಗಳೆಲ್ಲ ಅಷ್ಟು ಗೊತ್ತಿಲ್ಲ ನಮಗೆ. ನಂದಿ ಹಿಲ್ಸ್ ಅಂತ ಹೇಳ್ತಾರಲ್ಲ ಮಾಮ, ಅಲ್ಲಿ ಇನ್ನೂ ಒಂದೆರಡು ಪ್ಲೇಸ್ ಹೇಳ್ದೆ. ಅದಕ್ಕೆ ನಮ್ಮ ಮಾಮ ಲಾಲ್ಬಾಗು ಹೇಳ್ದೆ. ಅದಕ್ಕೆ ಅವರು ಸರಿ ಇಲ್ಲದೆ ಜಾಗಗಳೇ ಹೇಳ್ತಾ ಇದೆಯಾ, ಅಲ್ಲೆಲ್ಲ ಸರಿಗಿರಲ್ಲ ಬೇಡ ಅಂತ ಹೇಳಿದ್ರು. ಆಮೇಲೆ ಸರಿ ಎಲ್ಲೋ ಕರ್ಕೊಂಡು ಹೋಗಪ್ಪ, ಈ ಬೆಂಗಳೂರಲ್ಲಿ ಅಷ್ಟು ಗೊತ್ತಾಗಲ್ಲ ನನಗೆ ಅಂದೆ. ಅದಕ್ಕೆ ಏನು ಮಾಡಿದ್ರು, ಮಾಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಈ ಓರಿಯನ್ ಮಾಲ್ಗೆ ಕರ್ಕೊಂಡು ಬಂದರು ಫ್ರೆಂಡ್ಸ್. ಇದು ನಮ್ಮ ಮನೆ ಹತ್ರನೇ ಸ್ವಲ್ಪ ದೂರದಲ್ಲೇ ಇರೋದು, ಅದರಿಂದ ಇಲ್ಲಿ ಬಂದು ಇಲ್ಲಿ ಬಂದಮೇಲೆ ಈ ಎಕ್ಸ್ಕಲೇಟ್ರ್ ಇದೆಯಲ್ಲ, ಅದರಲ್ಲಿ ನನಗೆ ಸ್ವಲ್ಪ ಅಭ್ಯಾಸ ಇದೆ, ಯಾಕಂದರೆ ಕೆಲ್ಸಕ್ಕೆ ಹೋಗ್ತಾ ಇದ್ನಲ್ಲ ಅಲ್ಲಿ ಇತ್ತು ಇದು. ಆದರೆ ಮಕ್ಕಳಿಗೆ ಅಭ್ಯಾಸ ಇಲ್ಲ, ಅವರು ಲಿಫ್ಟಲ್ಲಿ ಹೋಗೋದಾ ಭಯ ಆಗುತ್ತೆ ಭಯ ಆಗುತ್ತೆ ಅಂತ ಇದ್ರು. ಆಮೇಲೆ ಹೆಂಗೋ ಧೈರ್ಯ ಮಾಡಿ ಕರ್ಕೊಂಡು ಬಂದು. ನನಗೆ ಮದುವೆ ಆದ ಹೊಸ್ತ್ರಲ್ಲೇ ಮನೇಲಿದ್ದರೆ ನಮ್ಮ ಅತ್ತೆ ಏನಾದರೂ ಒಂದು ಹೇಳಿ ಹೇಳಿ ಜಗಳ ತೆಗಿತಾ ಇದ್ರಲ್ವ, ಅದರಿಂದ ಏನು ಮಾಡ್ತಾಯಿದ್ರು ನಮ್ಮ ಮಾಮ ವಾರ ವಾರ ಕೆಲಸ ಮುಗಿಸ್ಕೊ ಒಂದು ವಾರಕ್ಕೆ ಕೆಲ್ಸಕ್ಕೆ ಹೋಗ್ತಾ ಇದ್ನಲ್ವ, ಸ್ಯಾಟರ್ಡೆ ಸಂಡೇ ಲೀವ್ ಇರ್ತಿತ್ತು. ಸ್ಯಾಟರ್ಡೆ ಫುಲ್ಲು ಕ್ಲೀನ್ ಮಾಡ್ಕೋತಾ ಇದ್ದೆ. ಸಂಡೇ ಚರ್ಚ್ಗೆ ಹೋಗೋದ ಅಂತ ಹೋಗ್ತೀನಲ್ವ ಈವ್ನಿಂಗಲ್ಲಿ, ಆಗ ಈ ರೀತಿ ಮಾಲು, ಟಿ ವಿ ಶೋರೂಮು ಇದನ್ನೆಲ್ಲ ಸುತ್ತಬಿಟ್ಟು ಸ್ವಲ್ಪ ಹೊತ್ತು ತುಂಬ ಕೂತ್ಕೊಂಡು ಅಲ್ಲೇ ಟೈಮ್ ಪಾಸ್ ಮಾಡಿಬಿಟ್ಟು ಆಮೇಲೆ ಎಲ್ಲ ಮನಗ್ಬಿಟ್ಟಿರ್ತಾರೆ. ಆಗ ಹೋಗ್ತಾ ಇದ್ದೆ ಮನೆಗೆ ನಾನು ನಮ್ಮ ಮಾಮ. ಆಗ ಹೋಗಿದ್ದು ಲಾಸ್ಟು. ಈಗ ನೋಡಿದ್ರೆ ಒಂದು ಫಿಫ್ಟೀನ್ ಇಯರ್ಸ್ ಆಗ್ಬಿಡ್ತು ಅನಿಸುತ್ತೆ ಹೋಗಿ ಮಾಲ್ಗಳಿಗೆಲ್ಲ. ಅದರಿಂದ ಸರಿ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋದರು. ನಾನು ಆಶ್ಚರ್ಯವಾಗಿ ಆಗಿನ ಬೆಲೆಗೂ ಈಗ ರೇಟ್ಗೂ ತುಂಬ ಜಾಸ್ತಿ ಆಗ್ಬಿಟ್ಟಿತ್ತು. ಸುಮ್ಮನೆ ಸುತ್ತಿ ಸುತ್ತಿ ನೋಡ್ತಾ ಇದ್ದು, ಏನೂ ತಗೊಳಕ್ಕಾಗಲ್ಲ ಫ್ರೆಂಡ್ಸ್. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಬರೀ ಬಟ್ಟೆ ಅಂಗಡಿನೇ ಇರೋದು, ಬಟ್ಟೆ ಅಂಗಡಿ, ಇದು ಗೇಮ್ಸು ಮಕ್ಕಳದು, ಹಾಗೆಯೇ ಈ ನೇಲ್ಸು ಚೇಂಜ್ ಮಾಡ್ಕೋತಾರೆ ನೋಡಿ ಅಂಥದ್ದು ಶಾಪೆಲ್ಲ ಇದೆ. ಹೇರ್ ಕಟ್ ಹೇರ್ ಕಟ್ ಮಾಡಿಸ್ಕೊಳ್ಳೋದಿದೆ. ಅದಕ್ಕೆ ತುಂಬ ಬೆಲೆ ಜಾಸ್ತಿ ಇತ್ತು ಅಂತ ಸುಮ್ಮನೆ ಸುತ್ಬಿಟ್ಟು ಸುತ್ಬಿಟ್ಟು ಬರ್ತಾಯಿದ್ದೋ. ನಮ್ಮ ಮಕ್ಕಳೆಲ್ಲ ಕೇಳ್ತಾಯಿದ್ರು, ಮಮ್ಮಿ ನೀವು ಯಾಕೆ ಈ ಥರ ನೋಡ್ತಾ ಇದ್ದೀರಾ, ಎಲ್ಲೂ ನೋಡ್ದಿದ್ದಂಗೆ ಅಂದರು. ಏನು ಇಷ್ಟೊಂದು ಬೆಲೆ ಒಂದೊಂದು ಬಟ್ಟೆನೂ, ಅಪ್ಪ ನಮ್ಗಾಗಲ್ಲಪ್ಪ ಇದನ್ನೆಲ್ಲ ತಗೊಳಕ್ಕೆ ಅಂತಿದ್ದೆ. ಸರಿ ಒಂದು ಟೀ ಕಾಫಿ ಕೇಳೋದ ಅಂದರೆ ಸಿಕ್ಸ್ಟಿ ರುಪೀಸು ಸೆವೆಂಟಿ ರುಪೀಸು ಅಂತಾರೆ. ಅಯ್ಯೋ ಬೇಡ ಅಂತ ಕೂತ್ಬಿಟ್ಟಿದ್ದೆ. ಗೇಮ್ಸು ಮಕ್ಕಳಿಗೆ ಇದೇ ರೀತಿ ಆಡಿಸೋದ ಅಂದರೆ ಅದನ್ನು ಒನ್ ಫಿಫ್ಟಿ, ಎರಡು ರೌಂಡ್ ಓಡ್ಸೋಕ್ಕೆ ಒನ್ ಫಿಫ್ಟಿ ಅಂತೆ. ಅದಕ್ಕೆ ಬೇಡಪ್ಪ ಅಂತ ಸುಮ್ಮನೆ ಕೂರಿಸ್ಕೊಂಡಿದ್ದೆ. ಮಕ್ಕಳು ಕೇಳ್ತಾರೆ ಕೇಳ್ತಾನೇ ಇದ್ದರು. ಆಮೇಲೆ ಎರಡು ಮೂರು ಫ್ಲೋರ್ ಇತ್ತು, ಅದನ್ನೆಲ್ಲ ಸುತ್ತಬಿಟ್ಟು ಇಲ್ಲಿ ಎ ಸಿ ಇತ್ತು ಅಂತ ಇಲ್ಲಿ ಬಂದು ಕೂತ್ಕೊಂಡು, ಚೆನ್ನಾಗಿತ್ತು ತಣ್ಣಗೆ ಗಾಳಿ, ಅದರಿಂದ ಕೂತ್ಕೊಂಡಿದ್ದೆ. ಸಮ್ಮರ್ಗೆ ಚೆನ್ನಾಗಿದೆ ಮಮ್ಮ ಈ ಎ ಸಿ, ಚೆನ್ನಾಗಿ ಬರುತ್ತೆ ಫ್ಯಾನ್ಗಿಂತ ಗಾಳಿ ಅಂತ ಕೂತಿದ್ದು. ಇದಾದಮೇಲೆ ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಪುನಃ ಎದ್ದು ಹೋಗದ ಮನೆಗೆ ಅಂದರು. ಇರಪ್ಪ, ಇನ್ನೊಂದು ಈ ಶಾಪ್ ಇದೆಯಲ್ಲ, ಇದನ್ನು ಒಳಗಡೆ ಹೋಗಿ ಸುತ್ಕೊಂಡು ಬರ್ತೀನಿ ಅಂತ ಒಳಗಡೆ ಹೋಗಿ ಬಟ್ಟೆ ಅಂಗಡಿನೆಲ್ಲ ಸುತ್ಕೊಂಡು ಬಂದು. ತುಂಬ ರೇಟು ಫ್ರೆಂಡ್ಸ್, ತಗೊಳಕ್ಕಾಗಲ್ಲ. ನಮ್ಮ ನಮಗೆ ಬರೋ ಸ್ಯಾಲ್ರಿಲಿ ಆ ಬಟ್ಟೆಗಳೆಲ್ಲ ನೋಡೋಕೆ ಚೆನ್ನಾಗಿದೆ, ಆದರೆ ತಗೊಳಕ್ಕಾಗಲ್ಲ. ನಾವೇನಿದ್ರು ಆನ್ಲೈನಲ್ಲಿ ನಮ್ಗೆ ಯಾವ ರೇಟಲ್ಲಿ ಆಗುತ್ತೋ ಅಷ್ಟರಲ್ಲೇ ತಗೊಳಕ್ಕಾಗುತ್ತೆ. ಆಮೇಲೆ ಈ ಬಟ್ಟೆಗೆ ನಾನು ಅಷ್ಟೊಂದು ಖರ್ಚು ಮಾಡಲ್ಲ, ಆದರೆ ನೋಡೋಕ್ಕೆ ಚೆನ್ನಾಗಿತ್ತು ಬಟ್ಟೆಗಳೆಲ್ಲ ಕ್ವಾಲಿಟಿ. ಆದರೆ ರೇಟ್ ಅಂತೂ ಎಲ್ಲದಕ್ಕೂ ಜಾಸ್ತಿ ಇತ್ತು. ಅದರಿಂದ ಸುಮ್ಮನೆ ಸುತ್ಬಿಟ್ಟು ಸುತ್ಬಿಟ್ಟು ಬಂದು. ಸರಿ, ಟೈಮ್ ಪಾಸ್ ಆಗ್ತಿತ್ತು, ಏನೋ ಒಂದು ಕರ್ಕೊಂಡು ಬಂದವರಲ್ಲ ಅಂತ ಬಂದು ನೋಡಿಕೊಂಡು, ಆಚೆ ಬೇರೆ ಮಳೆ ಬರಂಗೆ ಆಗ್ತಿತ್ತು. ಸರಿ ಹೋಗದ ಅಂತ ಹೇಳ್ತಾಯಿದ್ರು. ನಾಲ್ಕು ಗಂಟೆಗೆಲ್ಲ ಹೋಗದ ಅಂತ ಇದ್ರು. ನಾವೇನು ಬಂದಿದ್ದು ಮೂರುವರೆ ಮೇಲೆ.
ಹಾಗೆ.
ಸರಿ ನೋಡಿ, ಟಾಯ್ಸ್ ಎಲ್ಲ ರಿಯಾ ತುಂಬ ಕೇಳ್ತಾ ಇದ್ಲು. ಇಲ್ಲಿ ನೋಡಿದ್ರೆ ರೇಟ್ಗಳು ಅಷ್ಟೊಂದು rate, six hundred seven hundred. ಅದರಿಂದ ಏನು ತಗೊಳ್ಳಿಲ್ಲ ಫ್ರೆಂಡ್ಸ್. ಆಮೇಲೆ ಆಚೆ ಬಂದಮೇಲೆ ನಮ್ಮನೆ ಹತ್ರ ಸಿಗೋ ಜ್ಯೂಸ್ ತೊಗೊಂಡು ಕುಡ್ದು, ಅದಾದಮೇಲೆ ಬೇಕ್ರಿಲಿ ಪಪ್ಸ್ ಎಲ್ಲ ತೊಗೊಂಡು ಮನೆಗೆ ಹೋಗಿ ಟೀ ಮಾಡಿಕೊಂಡು ಮನೇಲಿ ನೆಮ್ಮದಿಯಾಗಿ ಕುಡ್ದು ಫ್ರೆಂಡ್ಸ್. ಈ ರೀತಿ ಇತ್ತು ಅವತ್ತೊಂದು ದಿನ. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.